Welcome back to Prashu Vlogs. ಬೆಳಿಗ್ಗೆನೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಟಿಕೆಟ್ ತಗೊಂಡು ನಾನು ಪ್ಲಾಟ್ಫಾರ್ಮ್ ಕಡೆ ಹೊರಟೆ. ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಟ್ರೈನ್ ಬಂದ್ಬಿಡ್ತು. ಟ್ರೈನ್ ಬಂತು ಅಂತ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಎಲ್ಲಿಗಪ್ಪ ಹೋಗ್ತಾ ಇರೋದು ಅಂದರೆ, ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರ ಬರ್ತಡೇ ಇದೆಯಲ್ಲ, ಅದಕ್ಕೆ ಅವ್ರ ಸಮಾಧಿ ಹತ್ರ ಹೊರಟೆ. ಹೋಗ್ಬೇಕಿದ್ರೆ ಈ ಟ್ರೈನು ಯಲಹಂಕಗೆ ಲಾಸ್ಟ್ ಅಂತ ಯಲಹಂಕದಲ್ಲಿ ಇಳ್ಕೊಂಡು B M T C bus stop ಕಡೆ ಹೊರಟೆ. ಅಲ್ಲೋಗಿ ಬಸ್ಸೆಲ್ಲ ಹುಡುಕಿದ್ದಕ್ಕೆ ಕೊನೆಗೂ ನಾನು ಹೋಗ್ಬೇಕಿದ್ದಿದ್ದು ಬಸ್ ಸಿಕ್ತು. ಬಸ್ ಹತ್ಕೊಂಡು ಸೀದಾ ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿ ಹತ್ರ ಹೊರಟೆ. ಹೋಗಿ ಅವ್ರ ಸ್ಟ್ಯಾಚ್ಯೂ ನೋಡಿ happy birthday boss, we miss you ಅಂತ ಹೇಳಿ ಒಳಗಡೆ ಎಂಟ್ರಿ ಆಗೋಣ ಅಂತ ಹೊರಟೆ. ಎಂಟ್ರಿ ಆಗೋ ಹತ್ರ ಯಾವ ಥರ ಜನ ಇದ್ದಾರೆ ನೋಡಿ. ಎಂಟ್ರೆನ್ಸ್ ಹತ್ರ ನೋಡಿ ಖುಷಿಯಾಗಿದ್ದೇನಪ್ಪ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು, ಐವತ್ತನೇ ವರ್ಷದ ಹುಟ್ಟುಹಬ್ಬ ಅಪ್ಪು ಅವರಿಗೆ ಅಂತ. ಹಂಗೆ ಮುಂದೆ ಹೋಗ್ಬೇಕಿದ್ರೆ ಅಪ್ಪು ಅಭಿಮಾನಿ ಒಬ್ರು ಓರಿಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ಕೊಂಡು ಕರ್ಕೊಂಬಂದಿದ್ರು. ಇಲ್ಲೊಬ್ರು ಡೆಕೋರೇಷನ್ ಮಾಡ್ಕೊಂಡು ಕರ್ಕೊಬಂದಿದ್ರೆ ಇಲ್ಲಿ ಇನ್ನೊಬ್ರು ಅಪ್ಪು ಫೋಟೋನ ಬರ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಕೆ ಅಂತ ಬಂದಿದ್ರು. ಇಲ್ಲೇನಿಕಪ್ಪ ಹಿಂಗ್ ನಿಂತವ್ರೆ ಅಂತ ನೋಡ್ತಾ ಇದ್ದೀರಾ, ಅಲ್ಲಿ ಆ ಸೈಡ್ ರಾಘವೇಂದ್ರ ರಾಜ್ಕುಮಾರ್ ಸರ್ ಮತ್ತೆ ಇನ್ನು ಯಾರ್ಯಾರೋ ಇದ್ರಂತೆ. ಇಷ್ಟು ಜನ ನೋಡ್ತಾ ಇದ್ರೆ ಒಂಥರ ಖುಷಿ ಆಯ್ತು. ಯಾಕಪ್ಪ ಅಂದ್ರೆ ಅಪ್ಪು ನೆನ್ಸ್ಕೊಂಡು ಯಾವ ತರ ಬರ್ತಾರೆ ನೋಡಿ, ವರ್ಷಕ್ಕೊಂದ್ಸತಿ ದೇವಸ್ಥಾನಕ್ಕೆ ಹೋಗ್ತಾರೆ ಇಲ್ವೋ ಗೊತ್ತಿಲ್ಲ, ಅಪ್ಪು ಸಮಾಧಿ ಹತ್ರ ಮಾತ್ರ ಬಂದೇ ಬರ್ತಾರೆ. ಅಲ್ಲೋಗಿ ನಿಂತ್ಕೊಂಡಿದ ತಕ್ಷಣ ನಾವೇನ್ ಮುಂದಕ್ಕೆ ಹೋಗಂಗೆ ಇಲ್ಲ, ಅವರೇ ತಳ್ಕೊಂಡು ಹೋಗ್ಬಿಟ್ರು. ನೋಡಿ ಯಾವ ತರ ಡೆಕೋರೇಷನ್ ಮಾಡಿದ್ದಾರೆ, ಮಂಟಪ ಎಲ್ಲ ಕಟ್ಟಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಹಂಗೆ ಸ್ವಲ್ಪ ಮುಂದೆ ಬಂದು ರಾಜ್ಕುಮಾರ್ ಅವ್ರ ಸಮಾಧಿಗೂ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಬಿಟ್ಟಿದ್ರು, ತುಂಬಾ ಜನ ಸೆಲ್ಫಿ ಎಲ್ಲ ತಗೊಂತಿದ್ರು. ಸರಿ ಅಂತ ಅದನ್ನ ನೋಡ್ಕೊಂಡು ನಾನು ಮುಂದೆ ಬಂದಾಗ ಒಂದು ಬೇಜಾರಾಗಿದ್ದು ಏನಪ್ಪಾ ಅಂದ್ರೆ, ಮೊನ್ನೆ ನಾನು ಈಶಾ ಫೌಂಡೇಶನ್ ಶಿವನ್ ನೋಡಕ್ ಹೋದಾಗ ಇಷ್ಟೊಂದು ಬೇಜಾರಾಗಿರ್ಲಿಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ನಿಂತ್ಕೊಳ್ಳೋಕೆ ಬಿಡ್ತಾ ಇಲ್ಲ, ತಳ್ತಾ ಇದ್ದಾರೆ ಮುಂದೆ ಹೋಗಿ ಮುಂದೆ ಹೋಗಿ ಅಂತ. ಏನಕ್ಕೆ ಈ ಥರ ಮಾಡ್ತಾವ್ರೆ ಅಂತ ಗೊತ್ತಾಗಿಲ್ಲ. ಇಲ್ಲಿ ಇನ್ನೂ ಒಂದು ಕಡೆ ಏನಪ್ಪ ಅಂದರೆ ಮೀಡಿಯಾದವರೆಲ್ಲ ಅಭಿಮಾನಿಗಳ ಹತ್ರ ರಿವ್ಯೂ ತಗೊಂಡು ವೀಡಿಯೋ ಮಾಡ್ತಿದ್ರು. ತುಂಬ ಜನ ಕಾಯ್ತಾ ಇದ್ದಾರೆ ರಿವ್ಯೂ ಕೊಡೋಕ್ಕೆ. ಅಪ್ಪುಗೆ ಎಷ್ಟು ಜನ ಅಭಿಮಾನಿಗಳಿದ್ದಾರೆ ಅಂದರೆ ಅಷ್ಟಿಷ್ಟಲ್ಲ ಬಿಡಿ, ಏನು ಯಾರು ಕೇಳಿದ್ರು ಎಲ್ಲರಿಗೂ ಹೇಳ್ಕೊಟ್ಟವ್ರೇನೋ ಅನ್ಕೋಬೇಕು. ಅಪ್ಪು ಎಲ್ಲಿದ್ದಾರೆ, ನಮ್ಮ ಮನಸ್ಸಲ್ಲೇ ಇದ್ದಾರೆ, ಮನಸ್ಸಲ್ಲೇ ಇದ್ದಾರೆ ಅಂತ ಚೆನ್ನಾಗಿ ಹೇಳ್ತಿದ್ರು. ನೋಡಿ ಎಲ್ಲರೂ ಯಾವ ಥರ ಕಾಯ್ತಾ ಇದ್ದಾರೆ ಮಾತಾಡೋಕೆ ಅಪ್ಪು ಬಗ್ಗೆ ಅಂತ. ಸೈಡಲ್ಲೆಲ್ಲ ಏನಪ್ಪ ಬ್ಯಾನರ್ ಈ ಥರ ಹಾಕಿದ್ದಾರೆ ಅನ್ಕೊಂಡ್ರ, ಅವ್ರ ತಂದೆ ಮಾಡಿರೋ ಮೂವಿ ಪ್ರತಿಯೊಂದೂ ಬ್ಯಾನರಲ್ಲಿ ಹಾಕಿದ್ದಾರೆ. ಸರಿ ಅಂತ ಇನ್ನೂ ಮುಂದೆ ಬಂದಿದ್ದಕ್ಕೆ ಒಂದು ಖುಷಿಯಾಗಿದ್ದೇನಪ್ಪ ಅಂದರೆ ಇಲ್ಲಿ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅವ್ರು ಬಂದಿದ್ರು.
ಹೊಸ ಬೆಳಕೊಂದು.
ನಿಜ ಹೇಳ್ಬೇಕು ಅಂದ್ರೆ ಇವರು ನೋಡಿ ತುಂಬಾ ಖುಷಿ ಆಯ್ತು. ಯಾಕಪ್ಪ ಅಂದ್ರೆ ಸೇಮ್ ಪುನೀತ್ ರಾಜ್ಕುಮಾರ್ ಅವ್ರು ಇದ್ದಂಗೆ ಇದ್ರು, ಸ್ಮೈಲು ಎಲ್ಲಾನು ಅಷ್ಟೇ. ಇವರು ಅಷ್ಟೇ ಇದೇ ಮಾತು ಹೇಳ್ತಿದ್ದಾರೆ, ಪುನೀತ್ ರಾಜ್ಕುಮಾರ್ನ ಎಂದಾದ್ರೂ ಮೀಟ್ ಮಾಡಿದ್ರ ಅಂತ ಕೇಳಿದಿಕ್ಕೆ ಇಲ್ಲ, ಮೀಟ್ ಮಾಡೋಕ್ಕಾಗಿಲ್ಲ, ನಮ್ಮ ಪುನೀತ್ ರಾಜ್ಕುಮಾರ್ ಎಲ್ಲೂ ಹೋಗಿಲ್ಲ, ಅವ್ರು ನಮ್ಮ ಮನಸ್ಸಲ್ಲೇ ಇದ್ದಾರೆ ಅಂತ ಹೇಳ್ತಿದ್ರು. ಆದರೂ ಪುನೀತ್ ರಾಜ್ಕುಮಾರ್ ಅವ್ರ ಮೂವಿ ನೋಡೋಕೆ ಬೇಜಾರಾಗ್ತಿರ್ಲಿಲ್ಲ. ಯಾಕೆ ಅಂದರೆ ಒಂದು ಮೂವಿಗಿಂತ ಒಂದು ಮೂವಿ ಚೆನ್ನಾಗಿರ್ತಿತ್ತು ಅವ್ರದ್ದು. ಆದರೂ ಇವರು ಪಾಪ ಪುನೀತ್ ರಾಜ್ಕುಮಾರ್ ಅವ್ರ ಗೆಟಪಲ್ಲೇ ರೆಡಿಯಾಗಿ ಬಂದಿದ್ರು. ತುಂಬ ಜನ ಅಭಿಮಾನಿಗಳು ನೋಡಿ ಖುಷಿ ಪಡ್ತಿದ್ರೆ, ಇನ್ನೊಬ್ಬೊಬ್ರು ಬೇಜಾರಾಗಿ ಕಣ್ಣೀರು ಹಾಕ್ತಿದ್ರು ಅವ್ರು ಇಲ್ವಲ್ಲ ಅಂತ. ಇವ್ರನ್ನ ನೋಡ್ಕೊಂಡು ಮುಂದೆ ಬಂದರೆ ಇಲ್ಲಿ ಇನ್ನೊಬ್ಬ ಅಭಿಮಾನಿ ತುಂಬ ಚೆನ್ನಾಗಿ ಮಾತಾಡ್ತಿದ್ರು ನೋಡಿ.
ಒಳ್ಳೆ ಸಹಾಯ ಮತ್ತೆ ಅವರು ಯಾರಿಗೂ ಹೇಳ್ದಿರೋ ಸಹಾಯ ಮಾಡಿದ್ರಲ್ಲ, ಅದು ನಮ್ಗೆ ಇನ್ಸ್ಪಿರೇಷನ್. ಅವ್ರ ಸರಳತೆ.
ಅಲ್ಲ, ಅದು ಅವರು ತಿರ್ಕೊಂಡ ಮೇಲೆ ಗೊತ್ತಾಗಿದ್ದು ಅಂತ ಅವ್ರು ಮಾಡಿದಾರೆ ಏನೇನು ಅಂತ. ಅದಕ್ಕಿಂತ ಮುಂಚೆನೇ ಅಭಿಮಾನಿಗಳಾಗಿರ್ತೀರ ನೀವು.
ಸರಳತೆ ಸರ್, ಚಿಕ್ಕ ವಯಸ್ಸಿನ ನೋಡ್ತಾ ಇದ್ರಲ್ಲ, ಅವ್ರ ಸರಳತೆ ಇದೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಆ ಸರಳತೆನಾಗೆ ನಾವು
ಈಗ ಅವ್ರು ಇಲ್ಲ ಅನ್ನೋ ಒಂದು ಕಟು ಸತ್ಯ, ಒಂದು ಕಠೋರ ಸತ್ಯ, ಅದನ್ನ ಹೇಗೆ ಜೀರ್ಣ ಮಾಡ್
ಆದರೂ ಇವರು ಚೆನ್ನಾಗಿ ಮಾತಾಡ್ತಿದ್ರು. ಸರಿ ಅಂತ ಮುಂದೆ ಬಂದರೆ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ ಸೆಲ್ಫಿ ತಗೊಳಕ್ಕೆ ಅಭಿಮಾನಿಗಳು ನೋಡಿ ಯಾವ ಥರ ಮುಗಿ ಬಿದ್ದಿದ್ದಾರೆ ಅಂತ. ಅವ್ರು ಮುಂದಕ್ಕೆ ಹೋಗೋಕೆ ಬಿಡ್ತಾ ಇಲ್ಲ, ಆ ಥರ ಸೆಲ್ಫಿ ತಗೊಳಕ್ಕೆ ಯಾವ ಥರ ಕಷ್ಟ ಬೀಳ್ತಿದ್ದಾರೆ ನೋಡಿ. ಇಲ್ಲಿ ಇನ್ನೂ ಒಂದು ಕಡೆ ಏನಪ್ಪ ಅಂದರೆ ಅನ್ನದಾನ ನಡೀತಿತ್ತು. ಊಟ ಮಾಡೋಕ್ಕೆ ತುಂಬ ಜನ ಲೈನ್ ಮಾಡಿದಿದ್ರೆ ಈ ಥರ ಕ್ರೌಡೇ ಆಗ್ತಿರ್ಲಿಲ್ಲ. ಇನ್ನೂ ಸ್ವಲ್ಪ ಜನ ನೀಟಾಗಿ ಈಸ್ಕೊಂಡು ಹೋಗ್ತಿದ್ರು. ಏನಪ್ಪ ಕೊಡ್ತಿದ್ದು ಅಂದರೆ ಪಲಾವ್ ಮತ್ತು ಮಜ್ಜಿಗೆ ಕೊಡ್ತಿದ್ರು. ಏನಕ್ಕಪ್ಪ ಮಜ್ಜಿಗೆ ಅಂದರೆ ಬಿಸಿಲು ತುಂಬ ಐತೆ ಅಂತ ಅದೆಲ್ಲರಿಗೂ ಗೊತ್ತು. ಅದಕ್ಕೆ ಮಜ್ಜಿಗೆ ಇಸ್ಕೊಂಡು ಊಟ ಮಾಡ್ಕೊಂಡು ಅಭಿಮಾನಿಗಳೆಲ್ಲ ಖುಷಿಯಾಗಿ ಹೋಗ್ಲಿ ಅಂತ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದರು. ಇನ್ನು ಮುಂದೆ ಬಂದು ನೋಡಿದ್ರೆ ಅನ್ನದಾನ ಒಂದೇ ಅಲ್ಲ, ಇಲ್ಲಿ ರಕ್ತದಾನನೂ ಚೆನ್ನಾಗಿ ನಡೀತಿತ್ತು. ನೀವೇ ನೋಡ್ತಿದ್ದೀರಲ್ಲ, ಒಳಗಡೆ ಸಮಾಧಿ ಹತ್ರ ಯಾವ ಥರ ಕ್ರೌಡ್ ಇತ್ತು, ಇಲ್ಲಿ ಹೊರಗಡೆನೂ ಅಷ್ಟೇ ರಕ್ತದಾನ ಮಾಡೋ ಹತ್ರನೂ ತುಂಬ ಜನ ಅದೇ ಥರ ಕ್ರೌಡ್ ಇತ್ತು. ಒಂದಲ್ಲ ಎರಡಲ್ಲ ತುಂಬ ಥರ ಬ್ರ್ಯಾಂಚಿಂದ ಬಂದಿದ್ರು ಬ್ಲಡ್ ತಗೊಳಕ್ಕೆ. ಎಲ್ಲ ಹತ್ರನೂ ಇದೇ ಥರ ಕ್ರೌಡ್ ಇತ್ತು. ಆದರೂ ಬೆಂಗಳೂರಿಂದ ಜನ ಬಂದವರೋ ಇಲ್ವೋ ಗೊತ್ತಿಲ್ಲ, ಬೇರೆ ಡಿಸ್ಟಿಕ್ಕಿಂದ ಎಲ್ಲ ಡಿಸ್ಟಿಕ್ಕಿಂದನೂ ಜನ ಬಂದಿದ್ರು. ಇನ್ನು ಮುಂದೆ ಬಂದರೆ ಇಲ್ಲಿ ಅಪ್ಪು ಅಭಿಮಾನಿ ಯಾರೋ ಒಬ್ರು ಅವ್ರ ಫೋಟೋಸ್ ಹಾಕೊಂಡು ಸಮಾಧಿ ಹತ್ರ ಹೋಗ್ತಿದ್ರು. ಇದೇ ಥರ ಸಮಾಧಿವರೆಗೂ ಬೈಕ್ ಪಾರ್ಕಿಂಗ್ ಮಾಡಿದ್ದಾರೆ. ಅಲ್ಲಿಂದ ಸೀದಾ ನಾವು ಮೆಟ್ರೋ ಸ್ಟೇಷನ್ ಹತ್ರ ಬಂದು ಟಿಕೆಟ್ ತಗೊಂಡು ಅಲ್ಲಿಂದ ನಾವು ಮೆಜೆಸ್ಟಿಕ್ ಕಡೆ ಹೋಗ್ಬೇಕಿತ್ತು. ಅದಕ್ಕೆ ಪ್ಲ್ಯಾಟ್ಫಾರ್ಮ್ ಟೂಗೆ ಹೋಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ ತಕ್ಷಣ ಟ್ರೈನ್ ಬಂತು. ಆದರೂ ತುಂಬ ಜನ ಮೆಟ್ರೋದಲ್ಲಿ ಓಡಾಡೋದು ಕಮ್ಮಿ ಮಾಡಿದ್ದಾರೆ. ಯಾಕೆ ಅಂದರೆ ರೇಟೆಲ್ಲ ಜಾಸ್ತಿ ಮಾಡಿದ್ರಲ್ಲ, ಅದಕ್ಕೋಸ್ಕರ.
ಸೀದಾ ಮೆಜೆಸ್ಟಿಕ್ಕಿಗೆ ಬಂದು ಎಕ್ಸಿಟ್ ಆಗೋಣ ಅಂತ ಹೋಗ್ತಿದ್ದೆ. ಯಾವ ಸೈಡ್ಗಪ್ಪ ಎಕ್ಸಿಟ್ ಆಗಬೇಕಿದ್ದಿದ್ದಂದರೆ K S R T C bus stop ಕಡೆ ಹೋಗಿ ಟಿಕೆಟ್ ಹಾಕಿ ನಾನು ಎಕ್ಸಿಟ್ ಆದೆ. ಎಲ್ಲಪ್ಪ ನಮ್ಮ ಬಸ್ ನಿಂತ್ಕೊಳ್ಳೋದು ಅಂದರೆ ಹಾಸನ್ ಬಸ್ ಎಲ್ಲ ನಿಂತ್ಕೊಳ್ಳುತ್ತಲ್ಲ, ಅದೇ ಪ್ಲ್ಯಾಟ್ಫಾರ್ಮಲ್ಲೇ ನಿಂತ್ಕೊಳ್ಳೋದು. ಹೋಗಿ ನೋಡ್ತೀನಿ, ನಮ್ಮೂರ್ಗೆ ಅವಲೇ ಅಶ್ವಮೇಧ ಬಸ್ ರೆಡಿ ಇತ್ತು. ಸರಿ ಅಂತ ಎಲ್ಲರಿಗೂ ಬಾಯ್ ಹೇಳ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ.